ನಾಳೆ ಕಾರ್ಯಕ್ರಮಕ್ಕೆ ಏನೇನು ಬೇಕು ಹೂವು ಹಣ್ಣು ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಇನ್ನೇನು ಬೇಕು ಗೌರಿ? ಎಲ್ಲ ತಗೊಂಡೆ ತಾನೆ? ಎಲ್ಲ ತರಕ್ ಹೋಗಿದ್ದಲ್ಲ, ಶಾಪಿಂಗ್ ಎಲ್ಲ ಮಾಡ್ಕೊ ಬಂದ?
ಎಲ್ಲ ಸಾಮಾನು ತಗೊಬಂದಾಯಿತು. ನಿಮ್ಮ ನಮ್ಮ ನಾಲ್ಕು ಜನಕ್ಕೆ ಸುಮಾರಾಗಿರೋ ಬಟ್ಟೆ ತಗೊಬಂದಿನಿ. ಅಷ್ಟೇನು ದೊಡ್ಡದಾಗೇನು ಬೇಡ, ಡಾಮ್ ಡೂಮ್ ಅಂತ ಏನು ಬೇಡ. ಸುಮಾರಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಳಕ್ಕೆ ಅಲ್ವಾ? ಹಂಗೆ ಒಂದು ತಾಲಿ, ಕಾಲುಂಗ್ರ ಅಷ್ಟು ತಗೊಂಡಿನಿ ಸಾಕಲ್ವಾ? ಏನು ಒಂದೊಂದು ಇದು ತಗೊಂಡಿನಿ ಉಂಗುರಗಳ. ಇನ್ನೇನು ಬೇಡ ತಾನೇ? ಏನೋ ನೀವೇ ಹಣ್ಣು ಎಲ್ಲ ತಂದಿರ್ತಿದ್ದೀರಿ, ಹಣ್ಣು ಹಂಪ್ಲು ಎಲ್ಲನೂ.
ಉಂಕಣೆ ಗೌರಿ, ಹಣ್ಣೆಲ್ಲ ನಾನೇ ತಂದಿದ್ದೀನಿ. ಏನೇನು ಬೇಕು ಒಂದ್ಸಲಿ ಚೆಕ್ ಮಾಡಿಬಿಡು. ಹಾಗೆ ರುಕ್ಮಿಣಿ ಏನು ಮಾಡ್ತಿದ್ದಾಳೆ?
ಇಲ್ಲ, ಅಲ್ಲವಳೆ ಮನೇಲಿ.
ಅಲ್ಲ ಕಣೆ ಗೌರಿ, ಇಲ್ಲಿಗೆ ಕರ್ಕೊಂಡ್ ಬಂದಿರ್ಸ್ಕೋಬೇಕು ತಾನೇ ನೀನು? ಅಲ್ಲಿ ನೋಡಿದ್ರೆ ಯಾರು ಇಲ್ಲ ಅವ್ರ ಅಪ್ಪನ ಮನೆಯವರು. ನೀನು ನೋಡ್ರಿ ಒಬ್ಳನ್ನೆಲ್ಲಿ ಬಿಟ್ಟು ಬಂದಿದ್ಯಲ್ಲ, ಹೋಗು ಕಾಜಟ್ಪ.
ನಾನು ಅನ್ಕೊಂಡಿದ್ದೆ ಅಲ್ಲಿಂದನೇ ನೀರು ಇಟ್ಕೊಂಡು ದೇವಸ್ಥಾನ ಕರ್ಕೋಗದ ಅಂತ ಅನ್ಕೊಂಡಿದ್ದೆ.
ಏನು ಬೇಡ, ಇಲ್ಲಿ ಕರ್ಕೊಂಡು ಬಾ. ಇಲ್ಲಿ ರೆಡಿ ಆಗ್ಬಿಟ್ಟು ಹೋದ್ರೆ ದೇವಸ್ಥಾನದಲ್ಲಿ ಅರ್ಶಿಣದ ನೀರು ಇದ್ಬಿಟ್ಟು ಅಲ್ಲೇ ಎಲ್ಲ ಪೂಜೆ ಎಲ್ಲ ಕಾರ್ಯ ಎಲ್ಲ ಮಾಡ್ಬಿಟ್ಟು ಅಲ್ಲೇ ತಾಲಿ ಕಟ್ಸ್ಕೊಂಡು ಬರೋಣ ಅಂತೆ.
ಸರಿ, ಈಗ್ಲಾರುವೆ ಸೂರ್ಯ ಜೀವನ ಸರಿ ಆಗ್ಬಿಟ್ರೆ ಸಾಕು ಕಣಪ್ಪ. ಅದನ್ನೇ ಬೇಡ್ಕತಾ ಕೂತೀವಿ, ಏನೋ ಒಳ್ಳೆ ಹೆಣ್ಣು ಸಿಕ್ಕದೆ ಭಗವಂತ ಒಳ್ಳೇದು ಮಾಡ್ಬಿಟ್ರೆ ಸಾಕು, ಇನ್ನೇನು ಬೇಡ. ನಾನು ಇರೋ ಗಂಟ ನೆಮ್ಮದಿಗೆ ಇದ್ಬಿಡ್ತೀನಿ. ಸೂರಿ, ಡ್ಯೂಟಿಗೆ ಹೋಗೋದು ಬಂದೆ ತಾನೇ? ಹ್ಞೂ ಅಮ್ಮ, ಹೋಗಿದ್ದು ಬಂದೆ. ಸರಿ, ನಾಳೆ ಶಾಸ್ತ್ರ ಎಲ್ಲ ಕೇಳಿವಿ, ನಾಳೆನೇ ಒಳ್ಳೆ ದಿನ ಅಂತೆ. ಇಲ್ಲ ಇನ್ನು ಸ್ವಲ್ಪ ದಿನ ಆಗೋದ್ರೆ ದಿನ ಚೆನ್ನಾಗಿಲ್ವಂತೆ ಸುಮಾರು ದಿನ ಕಟ್ಟ. ಅದಕ್ಕೆ ಎಲ್ಲ ಕರೆನಿ ಇವಾಗಲೇ ಮಾಡಿ ಮುಗಿಸ್ಬಿಡೋದು ಅಂದ್ಬಿಟ್ಟು ಎಲ್ಲ ರೆಡಿ ಆಗದೆ. ಸರಿ, ನಂದಿನಿ ವಿಚಾರ ಏನು ಮಾಡಿದೆ?
ಅಮ್ಮ, ನಾನು ನಂದಿನಿ ಅವ್ರಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದೀನಿ. ಸೂರಿ, ಇದೆಲ್ಲ ಸರಿಯಾಗಿ ಮಾಡಿದ್ದಿ ತಾನೆ? ಆಮೇಲೆ ಇದು ಭವಿಷ್ಯದ ಮೇಲೆ ಭಾರಿ ತೊಂದರೆ ಆಗ್ಬಿಡ್ತದೆ, ಹುಷಾರು. ಇಲ್ಲಪ್ಪ, ನಾನು ಆಗಲೇ ಡಿವೋರ್ಸ್ ನೋಟಿಸ್ ಕಳಿಸಿದ್ದೀನಿ.
ಹ್ಞೂ, ಒಳ್ಳೆ ಕೆಲಸ ಮಾಡಿದಿ ಸೂರಿ, ಒಳ್ಳೇದೇ ಮಾಡಿದಿ ಕತೆ ಬಿಡು. ಇನ್ನೇನು ಯೋಚನೆ ಮಾಡೋದು, ಇನ್ನೇನು ಯೋಚನೆ ಮಾಡೋದು ಬೇಡ, ಮುಟ್ಟೋದು ಬೇಡ. ಏನೋ ದೇವ್ರಿಗೆ ಒಳ್ಳೇದು ಮಾಡಲಿ. ಸರಿ, ಈಗ ಹೋಗಿ ಡಿವೋರ್ಸ್ ಎಲ್ಲ ಕಂಪ್ಲೀಟ್ ಆಗೋ ಗಂಟ ಯಾರಿಗೂ ಏನು ಹೇಳಕ್ ಹೋಗ್ಬೇಡ ಸೂರಿ. ನೀನು ಪಾಡು ನೀನು ಇದ್ಬಿಡು. ಡಿವೋರ್ಸ್ ಎಲ್ಲ ಆದಮೇಲೆ ರುಕ್ಮಿಣಿನ ಎಲ್ಲರಿಗೂ ಪರಿಚಯ ಮಾಡಿಸುವೆ, ಆಯಿತಾ?
ಹಾಂ ಸರಿ ಅಮ್ಮ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ.
ಸರಿ ಸರಿ, ನಾಳೆ ಕಾರ್ಯಕ್ರಮಕ್ಕೆ ಏನೇನು ಬೇಕು ಎಲ್ಲನೂ ಏರ್ಪಾಟ್ ಮಾಡ್ಕೊಂಡಿವಿ. ನಾಳೆಗೇನು ತೊಂದರೆ ಇಲ್ಲ. ಆದರೆ ನೀನು ಹುಷಾರು, ಅಲ್ಲಿ ಬಾಯ್ ಬಿಡಕ್ಕೆ ಹೋಗ್ಬೇಡ. ನಮ್ಗೆ ಬಿಟ್ಟು ನಮ್ಮನೆ ವಿಷಯ ನಮ್ಮನೇಲೇ ಇರಲಿ. ಸುಮ್ಮನೆ ಎಲ್ಲರಿಗೂ ಹೇಳ್ಕೊಂಡು ಯಾಕೆ ತಿರ್ಗೋದು ಸರಿ ಇಲ್ಲ. ಅಕ್ಕಪಕ್ಕದಲ್ಲಿ ನಮ್ಮ ಕಂಡ್ರೆ ಆಗ್ಬಾರ್ದವ್ರು ಸುಮಾರು ಜನ ಅವರೇ. ನಿನ್ನ ಜೀವನ ನಿನಗೆ ಮುಖ್ಯ. ಡಿವೋರ್ಸ್ ಒಂದು ಆಗ್ಬಿಟ್ರೆ ಎಲ್ಲ ಕೆಲಸ ಆರಾಮಾಯ್ತದೆ, ಇನ್ನೇನೂ ಇಲ್ಲ.
ಅಮ್ಮ, ನಾಳೆಗೆ ಎಲ್ಲ ಸಾಮಾನು ತಗೊಂಡು ಬಂದ್ರೆ ಏನೇನು ಬೇಕು ಎಲ್ಲನೂ ತಂದಿದ್ದೀರಾ? ಇಲ್ಲ ಹೋಗಿ ತಗೊಬರೋಣ?
ಇಲ್ಲ ಕನ್ಸುರಿ, ಏನು ಬೇಡ, ಎಲ್ಲ ತಂದಿವಿ. ಅಪ್ಪನವಿಬ್ರು ಹೋಗಿ ತಗೊಬಂದಾಯ್ತು. ನಂದಿನೇನೋ ಡ್ಯೂಟಿಗೆ ಹೋಗಿದ್ಲಂತೆ. ಸರಿ, ನಾನು ಬೇಡ ಅಂದೆ. ಸುಮಾರು ದಿನದಿಂದ ರಜೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ದಿನ ರಜೆ ಕೇಳ್ಕೊಬರ್ತೀನಿ ಆಂಟಿ, ಏನಾದರೂ ಕಾರಣ ಹೇಳ್ಬಿಟ್ಟು ಅಂತ ಅಂದ್ಲು. ನೋಡೋಣ, ಬಂದ್ಗಿದ್ದಿದ್ರೆ ಕರ್ಕೊಬತ್ತೀನಿ.
ಸರಿ, ಹೋಗಿ ಬಂದಿದ್ರು ಕರ್ಕೊಂಡು ಬಾ, ಮೊದಲು ಕೆಲಸ ಮಾಡು. ಒಬ್ಳನ್ನೇ ಬಿಟ್ಬಿಟ್ಟು ಬಂದಿದೆಯಲ್ಲ.
ಸರಿ ಕತೆ, ನನಗೆ ಹೋಯ್ತೀನಿ ತಾಳಿ. ಸೂರಿ, ಅಲ್ಲಿ ಅಡುಗೆ ಮಾಡಿಟ್ಟಿವ್ನಿ, ಏನಾದ್ರು ಬೇಕಾರೆ ಕರೆ ನಾನು ಬಂದು ಹಾಕೊಡ್ತೀನಿ. ಹೊಸಿ ಕೆಲಸದೇ ಮಾಡ್ತಿರ್ತೀನಿ.
ಹಾಂ ಸರಿ ಅಮ್ಮ, ನನಗೆ ಏನು ಬೇಡ, ನೀವು ಏನು ಕೆಲಸ ಇದೆ ಮಾಡ್ಕೊಳ್ಳಿ.
ನಮ್ಮ ಮಗನ ಮದುವೆ ಬೇರೆ ಹೊಸಿ ಕೆಲಸ ಇದ್ದದ, ನಾವೇ ಹೊಡೆದಾಡಕ್ಕಾಯ್ತಿಲ್ಲ. ಸಾಕು, ಇನ್ಯಾರಿಗಾರು ಹೇಳ್ಬೇಕಾಯ್ತಾ? ಏ ಬೇಡ ಬೇಡ, ಸುಮಾರಾಗಿ ಮದುವೆ ಮಾಡ್ಕೊಳ್ಳೋದು ಅದ್ದೂರಿ ಏನು ಮಾಡೋಕ್ಕೆ? ಸುಮ್ಮನೆ ಅದ್ದೂರಿ ಜೀವನಕ್ಕಿಂತ ನಿಮ್ಮದು ಜೀವನ ಮುಖ್ಯ. ಸುಮ್ಮನೆ ಅದ್ದೂರಿಯಾಗಿ ಮದುವೆ ಮಾಡ್ಬಿಟ್ಟು ಏನು ಪ್ರಯೋಜನ? ಹೊಸರು ಮಾಡಿ ಏನು ಪ್ರಯೋಜನ ಆಗಲಿಲ್ಲ. ಸುಮ್ಮನೆ ದುಡ್ಡು ಅನ್ಯಾಯ. ಎಲ್ಲರಿಗೂ ಡಾಮ್ ಡೂಮ್ ಅಂತ ಊರವ್ರಿಗೆಲ್ಲ ಕರೆಸಿ ಮೆರವಣಿಗೆ ಮಾಡಿದ್ವು ಏನು ಪ್ರಯೋಜನ? ನೆಮ್ಮದಿಯಾಗಿರ್ಲಿಲ್ಲ. ರುಕ್ಮಿಣಿ, ರುಕ್ಮಿಣಿ ಬನ್ನಿ ಆಂಟಿ. ಡ್ಯೂಟಿ ಮುಗೀತಾ? ಹ್ಞೂ ಆಂಟಿ, ಮುಗಿಸ್ಕೊ ಬಂದೆ. ಬನ್ನಿ ಕೂತ್ಕೊಳ್ಳಿ ಬನ್ನಿ. ಕೂತ್ಕೊಳ್ಳೋದಿರ್ಲಿ, ಏನಾದರೂ ರಜೆ ಕೊಡ್ತೀನಿ ಅಂದ್ರೆ ಇಲ್ಲ ಅಂದರು. ಹ್ಞೂ ಆಂಟಿ, ರಜೆ ಕೇಳ್ಕೊಂಡು ಬಂದಿದ್ದೀನಿ. ಅವರು ಕೊಡೋದಿಲ್ಲ ಅಂತಿದ್ರು, ತುಂಬ ಕಿರಿಕ್ ಮಾಡ್ತಾಯಿದ್ರು. ಏನೋ ರಿಕ್ವೆಸ್ಟ್ ಮಾಡಿಬಿಟ್ಟು ಒಂದು 3-4 ದಿನ ಕೇಳಿದ್ದೀನಿ, ನೋಡೋಣ.
ಇವಾಗ ಸುಮ್ಮನೆ ಇದ್ದಕ್ಕಿದ್ದಂಗೆ ಬಿಟ್ಬಿಡೋಕೆ ಹೋಗೋದಿಲ್ಲ. ತುಂಬ PF amount ಎಲ್ಲ ತುಂಬ ಬರುತ್ತೆ. ಆವಾಗಲಿಂದ ಕಟ್ಟಾಗಿದೆಯಲ್ಲ, ಆವಾಗಲಿಂದ ಸೇವಿಂಗ್ಸ್ ಎಲ್ಲ ಇಟ್ಟಿದ್ದೀವಲ್ಲ, ಅದೆಲ್ಲ ಬರಬೇಕು. ಸುಮ್ಮನೆ ಇದ್ದಕ್ಕಿದ್ದಂಗೆ ಬಿಟ್ಬಿಟ್ರೆ ಆಮೇಲೆ ಅದು ಇದು ಅಂತ ಅವ್ರನ್ನೇ ಸಿಗ್ನೇಚರ್ಗೆಲ್ಲ ಹೋಗಬೇಕಲ್ಲ, ಅದು ಇದು ಮಾತಾಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ರುಕ್ಮಿಣಿ, ಇಲ್ಲಿ ಒಬ್ಳಿಗೆ ಏನು ಮಾಡಿ, ಬಾ ಮನೆಗೆ. ಇವಾಗಲೇ ಬಟ್ಟೆ ಗಿಟ್ಟೆಲ್ಲನೂ ತಗೊಂಡು ಮನೆಗೆ ಬಂದ್ಬಿಡು. ಬಟ್ಟೆ ಬೇಕಾದ್ರೆ ಇಲ್ಲೇ ಇರಲಿ, ನಾಳೆಗೆ ಯಾವ ಹಾಕೊಳಕ್ಕೆ ಒಂದು ಜೊತೆ ಬಟ್ಟೆ ಬೇಕು, ಅವನ್ನ ತಗೊಂಡು ಬಂದ್ಬಿಡು. ಅಲ್ಲೇ ಇರುವಂತೆ ಮೇಲಿಂದ. ಅಲ್ಲ ಆಂಟಿ, ಮದುವೆ ದಿನ ಹೋಗೋಣ ಅಂದ್ರಲ್ಲ. ಅಲ್ಲ ಒಬ್ಳೇ ಇದೆಯಾ ಮನೇಲಿ? ಏನು ಬೇಡಕತೆ, ಸುಮ್ಮನೆ ಬೈಲಿ ನೀನು. ಸುಮ್ಮನೆ ಅದು ಇದು ಅಂತ ಕಾರಣ ಹೇಳ್ಕೊ ಕೂತ್ಕೊಂಡ್ರೆ ಐತ್ಲಕತೆ. ಅಲ್ಲ ಮದುವೆ ಆಯ್ತಿದೆಯಾ ಅನ್ನೋದು ಗೊತ್ತಾಗದೆ, ಏನೆಲ್ಲ ಗೊತ್ತಾಗದೆ. ಈಗ ಆಗ್ಲಿಂದ ಗೊತ್ತಾದಾಗ್ಲಿಂದ ನೀನು ನಮ್ಮ ಮನೆಯವಳು. ಸುಮ್ಮನೆ ನೀನು ಒಬ್ಳೇನಕ್ಕೆ ಇಲ್ಲಿ ಏನು ಮಾಡಕ್ಕೆ ಬಿಡೋದು? ಸುಮ್ಮನೆ ನೀನು ಒಬ್ಳೆನ ಬೇಡಕತೆ, ನಡಿ ಮನೆಗೆ. ಬಾ, ನಾಳೆಗೆ ಎಲ್ಲ ರೆಡಿ ಆಗದೆ ಏರ್ಪಾಡು ಮಾಡೋಕ್ಕೆ. ಬೆಳಗ್ಗೆನೇ ರೆಡಿ ಆಗಿಬಿಡು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಿಸ್ಬಿಟ್ಟು ಮದುವೆ ಮಾಡ್ಕೊಂಡು ಬಂದ್ಬಿಡಕತ್ತಿದೆ. ಫ್ರೆಂಡ್ ಏನಾದರೂ ಕರಿಬೇಕಾ ಯಾರನ್ನಾದ್ರೂ? ಆಂಟಿ ಫ್ರೆಂಡ್ಸ್ ಎಲ್ಲ ಇದ್ದರೂ ಕರಿಬೇಕಿತ್ತು, ಬಟ್ ಈಗಿರೋ ಪರಿಸ್ಥಿತಿಲಿ ಎಲ್ಲ ಕರೆಯೋಕ್ಕಾಗುತ್ತೋ ಇಲ್ವೋ. ಆಮೇಲೆ ದಿಢೀರ್ ಮದುವೆ ಬೇರೆ, ಫ್ಯಾಮಿಲಿ ಅವ್ರು ಯಾರೂ ಇಲ್ಲ, ಅವ್ರು ಇನ್ನೇನು ಅನ್ಕೊಂತಾರೋ. ಕರೆದ್ರೆ ಆಂಟಿ ನನ್ನ ಫ್ರೆಂಡ್ ಒಬ್ಳನ್ನ ಕರಿತೀನಿ. ಅವಳು ನೋಡಬೇಕು ಆಂಟಿ, ಅವಳು ಬರ್ತಾಳೋ ಬರಲ್ವೋ ಗೊತ್ತಿಲ್ಲ. ಅವಳು ಬೇರೆ ಕಡೆ ಡ್ಯೂಟಿ ಮಾಡ್ತಿದ್ದಾಳೆ. ಒಂದೇ ದಿನಕ್ಕೆ ಎಲ್ಲಿ ಬರೋಕ್ಕಾಗುತ್ತೆ ಆಂಟಿ? ಎಲ್ಲ ದಿಢೀರ್ ದಿಢೀರ್ ಅಂತ ಫಿಕ್ಸ್ ಆಗಿಬಿಟ್ಟಿದೆಯಲ್ಲ, ನೋಡಬೇಕು, ಒಂದ್ಸಲ ಕರೆದು ನೋಡ್ತೀನಿ. ಸರಿ ಕಣ್ ರುಕ್ಮಿಣಿ, ಹಿಂಗೆ ಹೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಜಾಸ್ತಿ ಜನ ಏನು ಮಾಡೋಕ್ಕೆ ಏನು ಬೇಡ, ನೀನು ತಲೆ ಕೆಡಿಸ್ಕೋಬೇಡ. ಸೂರಿ ಡಿವೋರ್ಸ್ ನೋಟಿಸ್ ಕಳ್ಸೋನಂತೆ, ಎಲ್ಲವ ಸರಿ ಆಯ್ತದೆ ಕತೆ, ನೀ ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ. ಹೌದಾ ಆಂಟಿ? ಓಕೆ ಆಂಟಿ, ಹಂಗಾದ್ರೆ ಸರಿ. ಎಲ್ಲ ಲೀಗಲಾಗೆ ಎಲ್ಲ ಮುಂದುವರೆದ್ರೆ ಸಾಕು ಆಂಟಿ. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ ಎಲ್ಲರಿಗೂ, ನಮಗೆ, ನಿಮಗೆ, ಆಮೇಲೆ ಸೂರ್ಯ ಅವ್ರಿಗೆ ಎಲ್ಲರಿಗೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೆ ಆಂಟಿ ಹತ್ರ ಹೇಳಿದ್ದು, ಡಿವೋರ್ಸ್ ನೋಟಿಸು ಕಳಿಸ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಹ್ಞೂ ರುಕ್ಮಿಣಿ, ಎಲ್ಲ ರೆಡಿ ಆಗದೆ ಕಳ್ಸೋನೆ, ಇನ್ನೇನೂ ಇಲ್ಲ. ಅಲ್ಲ ಆಂಟಿ, ಅವ್ರು ಬರೋದಿಲ್ವಾ? ಏ ಇಲ್ಲ ಇಲ್ಲ ಕತ್ ಬಿಡು. ಅವಳು ಬರೋದಾಗಿದ್ರೆ ಎಷ್ಟು ದಿನ ಕಂಟೆ ಇರಲಿಲ್ಲ, ಆವಾಗಲೇ ಬರೋಳು ಕತೆ. ಅವಳಿಗೆ ಸೂರ್ಯ ಮೇಲೆ ಆಸೆ ಇಲ್ಲ ಕತೆ, ನೀ ತಲೆ ಕೆಡಿಸ್ಕೋಬೇಡ, ಅವಳು ಬರಲ್ಲ. ಬಾ, ಇವಾಗಲೇ ಹೋಗೋದ ಮನೆಗೆ? ಇಲ್ಲ ಆಂಟಿ, ಡ್ಯೂಟಿಯಿಂದ ಇವಾಗ ಬಂದಿದ್ದೀನಿ, ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗ್ಬಿಟ್ಟು ಬರ್ತೀನಿ. ಹಾಂ ಸರಿ ರುಕ್ಮಿಣಿ, ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಅಚ್ಚುಕಟ್ಟಾಗಿ ರೆಡಿ ಆಗಿಬಿಟ್ಟು ಸೀರೆ ಗೀರೆ ಇದ್ರೆ ಉಟ್ಕೊ ಬಾ. ಸೀರೆ ಇದ್ರೆ ಉಟ್ಕೊಂಡು ಬಾ, ಇಲ್ಲ ನನ್ನದೇ ಕೊಡೋಣ? ಇಲ್ಲ ಇಲ್ಲ ಆಂಟಿ, ನನ್ನ ಹತ್ರ ಸೀರೆಗಳಿದೆ, ನನ್ನದು ಹಾಕೊಂಡು ಬರ್ತೀನಿ. ಸರಿ ಸರಿ. ಸೀರೆ ಅಚ್ಚುಕಟ್ಟಾಗಿ ಕೈ ತುಂಬ ಬಳೆ ಹಾಕೊಂಡು ಹಿಂಗೆ ಹಣೆಗೆಲ್ಲ ಕುಂಕುಮ ವಾಲೆ ಲಕ್ಷಣವಾಗಿ ಮದುವೆ ಅಂತಾರೆ ರೆಡಿಯಾಗಿ ಬಂದ್ಬಿಡವ. ಹಾಂ ಸರಿ ಆಂಟಿ, ಹಾಗೆ ಆಗಲಿ. ಅಲ್ಲ ನೀನು ಸೊಸೆಗಳು ಆಂಟಿ ಆಂಟಿ ಅಂತಂದ್ರೆ ಏನು ಚೆನ್ನಾಗಿರೋದು? ಇಲ್ಲ ಅತ್ತೆ ಅನ್ನು, ಇಲ್ಲ ಅಮ್ಮ ಅನ್ನು, ಯಾವ್ದಾದ್ರು ಒಂದನ್ನು. ಅದು ಬಿಟ್ಬಿಟ್ಟು ನೀನು ಆಂಟಿ ಆಂಟಿ ಅಂದರೆ ಮೊದಲು ನನಗೆ. ಹಾಂ ಸರಿ ಆಂಟಿ. ಅಯ್ಯೋ ಸಾರಿ ಆಂಟಿ, ನಾನು ಆಂಟಿ ಆಂಟಿ ಅಂದ್ಬಿಟ್ಟು ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಸರಿ ಬಿಡಿ, ನಾನು ಅತ್ತೆ ಅಂತೀನಿ, ಇಲ್ಲಾಂದರೆ ಅಮ್ಮ ಅಂತೀನಿ. ಸರಿ ರುಕ್ಮಿಣಿ, ಅಡುಗೆ ಮಾಡಿ ಮಡ್ಗಿವ್ನಿ, ತಗೊಬತ್ತೀನಿ ಇವಾಗ, ತಿನ್ಕೊಳ್ಳುವೆ. ನಾನು ಬಂದಿದ್ದಾಳೋ ಬಂದಿಲ್ವೋ ರುಕ್ಮಿಣಿ ಅಂತ ಅನ್ಕೊಂಡೆ, ಬಂದಿದೆಯಲ್ಲ. ಇನ್ನೇನು ಇಲ್ಲ, ಏನೋ ಇವತ್ತೊಂದು ದಿವಸ ಮುಗಿದ್ರೆ ಎಲ್ಲ ಮುಗೀತದೆ. ನಾಳೆಯಿಂದ ನೀನು ನಮ್ಮ ಮನೆಗೆ ಬಂದಿದ್ಬಿಡ್ತಿದ್ದಿ. ಅಲ್ಲ ರುಕ್ಮಿಣಿ, ಇನ್ನೊಂದ್ಸಲ ನಿಮ್ಮ ಅಪ್ಪ ಅಮ್ಮ ಜೊತೆ ಮಾತಾಡಬೇಕಿತ್ತು. ಇಲ್ಲ ಆಂಟಿ, ನಾನು ಅವ್ರನ್ನ ತುಂಬ ಕನ್ವಿನ್ಸ್ ಮಾಡಿದೆ, ಅವ್ರು ಯಾರೂ ಬರ್ತಾ ಇಲ್ಲ. ನಾವು ಬಿಟ್ಬಿಟ್ಟು ಮದುವೆ ಮಾಡ್ಕೋತೀಯ ತಾನೇ, ಮದುವೆ ಮಾಡ್ಕೊಂಡು ಚೆನ್ನಾಗಿರೋ, ಬಟ್ ನಾವು ಮಾತ್ರ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಆಂಟಿ. ಏನು ಮಾಡಲಿ ಆಂಟಿ ನಾನು? ಅದಕ್ಕೆ ನನಗೆ ನಾನೇ ಸಮಾಧಾನ ಮಾಡ್ಕೊಂಡೆ, ಇವತ್ತಿಲ್ಲ ನಾಳೆ ಬಂದೇ ಬರ್ತಾರೆ, ಅಪ್ಪ ಅಮ್ಮ ಅಣ್ಣ ಎಲ್ಲ ಬರ್ತಾರೆ ಅಂತ ನಾನೇ ಸಮಾಧಾನ ಮಾಡ್ಕೊಂಡು ಇದ್ದೀನಿ ಆಂಟಿ. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ ನೀವೇನೆ? ಓ ಸರಿ ಬಿಡು ರುಕ್ಮಿಣಿ, ಇನ್ನೇನು ಮಾಡೋಕ್ಕಾಗ್ತದೆ, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ನಿನ್ನ ಕರೆಯೋದು ಕರ್ದಿದ್ದಿ, ನಾವು ಒಂದು ಮಾತಾಡೋದಾದ್ರೆ ನೀನೇ ಬೇಡ ಅಂತಿದ್ದಿ. ಬೇಡ ಆಂಟಿ, ಈಗಿರೋ ಪರಿಸ್ಥಿತಿಲಿ ಬೇಡ. ಆಮೇಲೆ ನಾನು ಇವ್ರನ್ನ ಮಾತಾಡೋಕೆ ಹೇಳೋದು, ಆಮೇಲೆ ಅಪ್ಪ ಅಮ್ಮ ಅವೆಲ್ಲ ಬೇಡ ಅದು ಇದು ಅನ್ನೋದು, ಅವಾಗ ಸೂರ್ಯ ಅವ್ರನ್ನ ಮತ್ತೆ ಕಳ್ಕೊಬಿಡ್ತೀನಿ. ಏನು ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ ಅಂತ ಇದ್ರು. ದೇವರು ಮತ್ತೆ ಒಂದು ಮಾಡಿದ್ದಾನೆ, ಮತ್ತೆ ಸೂರ್ಯ ಅವ್ರನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಮದುವೆ ಆಗಿಬಿಡ್ಲಿ, ಆಮೇಲೆ ಬೇಕಾದರೆ ಹೋಗಿ ಅಪ್ಪ ಅಮ್ಮನ ಜೊತೆ ನಾನೇ ಹೋಗ್ಬೇಕಾದ್ರೆ ಮಾತಾಡ್ತೀನಿ. ಈಗ ಏನು ಮಾಡಲಿ ನಾನು? ಇವಾಗ ರೆಡಿ ಆಗಿಬಿಟ್ಟು ಹೊರಟ್ಬಿಡ್ಲಾ ಸೂರ್ಯ ಅವ್ರ ಮನೆಗೆ? ಏನು ಮಾಡೋದು? ಇಲ್ಲ, ಕ್ಲೀನಾಗಿ ಮೊದಲು ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರಿಗೆಲ್ಲ ಕ್ಲೀನಾಗಿ ಪೂಜೆ ಮಾಡಿ, ಆಮೇಲೆ ರೆಡಿ ಆಗಿಬಿಟ್ಟು ಏನಾದರೂ ಸ್ವೀಟ್ ಏನಾದರೂ ಮಾಡ್ಕೊಂಡು ತಗೊಂಡು ಹೋಗ್ತೀನಿ ಆಂಟಿ ಮನೆಗೆ. ಫಸ್ಟ್ ಟೈಮು ಎಲ್ಲ ಒಪ್ಪಿಗೆ ಎಲ್ಲ ಆದಮೇಲೆ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಕ್ಲೀನಾಗಿ ರೆಡಿ ಆಗಿಬಿಟ್ಟು ಹೋಗ್ಬೇಕು. ಹಾಂ ಸರಿ ರುಕ್ಮಿಣಿ, ರುಕ್ಮಿಣಿ ಆಮೇಲೆ ಬರ್ತೀನಿ. ಆಚೆ ಗೀಚೆ ಎಲ್ಲ ಜಾಸ್ತಿ ಮಾತಾಡ್ಕೋಬಾರ್ದು ಅಲ್ವಾ? ಹಾಂ ಸರಿ, ನೀವು ಹೇಳ್ದಂಗೆ ಆಗಲಿ, ಆಚೆಗೇನು ಹೇಳಕ್ಕೆ ಹೋಗೋದಿಲ್ಲ, ಬಿಡಿ. ಇನ್ನುವೇ ಡಿವೋರ್ಸ್ ನೋಟಿಸ್ದು ಕಳಿಸೋನೆ ಸೂರಿ, ಈಗ ಅದಿನ್ನುವೇ ಏನೂ ಬಂದಿಲ್ಲ. ಅವ್ರು ಸೈನಾಗಿ ಬಂದ್ಬಿಟ್ರೆ ಎಲ್ಲ ಕೆಲಸ ಮುಗೀತದೆ, ಆಯಿತಾ? ಹಾಂ ಸರಿ ಆಂಟಿ, ಸರಿ. ಅವರು ಗ್ಯಾರಂಟಿ ಸಿಗ್ನೇಚರ್ ಮಾಡ್ತಾರೆ ಅಲ್ವಾ? ಉಂಕನ್ ರುಕ್ಮಿಣಿ ಮಾಡೇ ಮಾಡ್ತಾಳೆ, ಯಾಕೆ ಮಾಡೋಕ್ಕಿಲ್ಲ? ಅವ್ಳಿಗೆ ಇಷ್ಟ ಇಲ್ಲ ಕತೆ, ನಮ್ಮ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ. ಮಾವನ್ನೇ ಆಗಲಿ ನನ್ನೇ ಆಗಲಿ ಸೂರ್ಯ ಆಗಲಿ ಅವ್ರಿಗೂ ಇಷ್ಟ ಇಲ್ಲ. ಅವಳು ಮಾಡೋಕ್ಕಿಲ್ಲ ಅಂದ್ರೂ ಅವ್ರ ಅಮ್ಮ ಆದ್ರೂ ಹಿಂಸೆ ಕೊಟ್ಟಾರು ಮಾಡಿಸ್ತಾಳೆ, ನೀವು ತಲೆ ಕೆಡ್ಸ್ಕೋಬೇಡ. ಸರಿ ಬಿಡಿ ಆಂಟಿ, ಅವ್ರು ಸಿಗ್ನೇಚರ್ ಮಾಡಿದ್ರೆ ಮಾಡಲಿ, ಬಿಟ್ಟರೆ ಬಿಡಲಿ. ನಾನು ಮದುವೆ ಆಗ್ತಿರೋದು ಸೂರ್ಯ ಅವ್ರನ್ನ, ನಾನು ಅವ್ರನ್ನೇ ಅಲ್ವಾ ಇಷ್ಟಪಟ್ಟಿರೋದು, ಬಿಡಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.